ಕಳಕಳಿಯ ನಿವೇದನೆ ಮಾಡ್ತೇನೆ. ತಾವು ಎಲ್ಲರೂ ಕೂಡ ಬರುವ ಏಳನೇ ತಾರೀಕಿನ ತಮ್ಮ ಮತದಾನವನ್ನ, ಪ್ರಚಂಡ ಮತದಾನವನ್ನ, ಬಹುಮತ ಮತವನ್ನ ತಾವು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಗೆ ಕೊಟ್ಟು ಈ ಭಾಗದ ಸರ್ವಾಂಗೀಣ ಅಭ್ಯರ್ಥಿಗೆ ತಾವು ಸಹಕಾರಿ ಆಗ್ತೀರಿ ಅಂತಕ್ಕಂಥ ಕಳಕಳಿಯ ಮನವಿಯನ್ನು ಮಾಡ್ತಾ ಎಲ್ಲರೂ ನಾವು ಎರಡು ಕೈಗಳನ್ನು ಎತ್ತಿ ಜೈ ಶ್ರೀರಾಮ್. ಹಿಂದೆ ಆವಾಜ್ ಬರ್ತಾರೆ, ಜೈ ಶ್ರೀರಾಮ್. ಅಬ್ ಕಿ ಬಾರ್, ಅಬ್ ಕಿ ಬಾರ್, ಫಿರ್ ಏಕ್ ಬಾರ್, ಫಿರ್ ಏಕ್ ಬಾರ್, ಫಿರ್ ಏಕ್ ಬಾರ್. ಭಗವಂತ ಜಿ ಖೋಬಾಜಿ ಅವರಿಗೆ, ಭಗವಂತ ಜಿ ಖೋಬಾಜಿ ಅವರಿಗೆ ಧನ್ಯವಾದ.
ಬಂದಿದ್ದೇನೆ. ತಮಗೆ ಗೊತ್ತಿದೆ, ಈಗಾಗಲೇ ಜಾತ್ಯತೀತ ಜನತಾದಳ, ಭಾರತೀಯ ಜನತಾ ಪಾರ್ಟಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿರೋದ್ರಿಂದ ದೇವೇಗೌಡರು ಮಾಜಿ ಪ್ರಧಾನಿ, ಹಾಲಿ ಪ್ರಧಾನಿ ನಮ್ಮ ನರೇಂದ್ರ ಮೋದಿಜಿಯವರ ಸಂಬಂಧ ಹೇಗಿದೆ ನಿಮಗೆ ಗೊತ್ತಿದೆ. ಇವರೆಲ್ಲರ ಒಂದು ಆಶೀರ್ವಾದದಿಂದ ನಾನು ಹೇಳ್ತಾ ಇದ್ದೇನೆ, ಇವತ್ತು ಭವಿಷ್ಯ ಹೇಳ್ತಿಲ್ಲ, ವಾಸ್ತವಿಕ ಸ್ಥಿತಿ ಹೇಳ್ತೇನೆ. ರಾಜ್ಯದ ಉದ್ದಗಲಕ್ಕೂ ಸುತ್ತ ಬಂದಿದ್ದೇನೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ನಾವು ಗೆಲ್ಲಲಿದ್ದೇವೆ. ಇದನ್ನ ತಡೆಯೋದಕ್ಕೆ ಯಾವ ಶಕ್ತಿಯಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕೇವಲ ಸುಳ್ಳು ಅಪಪ್ರಚಾರ ಮಾಡ್ಕೊಂಡು ಕಾಂಗ್ರೆಸ್ ಅಲ್ಲಿ ಹೊರಟಿದ್ದಾರೆ. ನಾನು ಕೇಳ್ತೇನೆ, ಇನ್ನು ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೆಸರು ಹೇಳ್ತೀರೇನು? ಯಾವನ ಹೆಸರು ಅವ್ರ ಕಣ್ಣು ಮುಂದೆ ಇಲ್ಲ. ಈ ರೀತಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೋಲಿಕೆ ಮಾಡುವಂತಹ ಯಾವುದೇ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಭಗವಂತ ಖೂಬಾ ಸೇರಿ ಉಳಿದೆಲ್ಲರೂ ಈ ಚುನಾವಣೆಯಲ್ಲಿ ದೊಡ್ಡ ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ.
ಐನೂರು ವರ್ಷಗಳ ಲಕ್ಷಾಂತರ ಭಕ್ತರ ತ್ಯಾಗ ಬಲಿದಾನಗಳ ಸಾರ್ಥಕತೆ ಸಿಗುವಂತೆ ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಯಶಸ್ವಿಯಾಗಿ ಮೋದಿಯವರು ನೆರವೇರಿಸಿದ್ದಾರೆ. ಅಭಿವೃದ್ಧಿ ಒಂದೇ ಅಜೆಂಡಾ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಎನ್ನುವ ಧ್ಯೇಯದೊಂದಿಗೆ ದಿನಕ್ಕೆ ಹದಿನಾರು ಹದಿನೆಂಟು ಗಂಟೆ ಮೋದಿಯವರು ಕೆಲಸ ಮಾಡ್ತಾ ಇದ್ದಾರೆ.
ಸರ್ ಸರ್ ಸೈಡ್ ಆಗ್ರಿ ಸ್ವಲ್ಪ.
ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಳ್ದೇನೆ ಈ ದೇಶದ ಹೊರದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಇವತ್ತು ವಿಶ್ರಾಂತಿ ತಗೊಳ್ದೇನೆ ಕೆಲಸ ಮಾಡ್ತಿದ್ದ ಮೋದಿ, ನರೇಂದ್ರ ಮೋದಿ ನಮಗೆ ಆದರ್ಶ. ಅದಕ್ಕಾಗಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಸೈಡ್ ಆಗ್ರಿ.
ಚುನಾವಣೆ ಮುಗಿಯುವವರೆಗೂ ಏಳನೇ ತಾರೀಕುವರೆಗೂ ನೀವೆಲ್ಲ ಮನೆ ಮನೆಗೆ ಹೋಗಿ ಭಗವಂತ ಖೂಬಾ ಕೇವಲ ಎಂ ಪಿ ಅಲ್ಲ, ಮುಂದಿನ ಕೇಂದ್ರ ಸಚಿವರಾಗೋರು ಇದ್ದಾರೆ ಅನ್ನೋದನ್ನ ಮನವರಿಕೆ ಮಾಡಿ ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳಕ್ಕೆ ಬಂದೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ದಿವಾಳಿ ಆಗಿದೆ. ಯಾರೊಬ್ರು ಹೇಳೋರು ಕೇಳೋರು ಯಾರು ಇಲ್ಲದೇನೆ ಭ್ರಷ್ಟಾಚಾರದಲ್ಲಿ ತೊಡಗಿ ಕರ್ನಾಟಕ ರಾಜ್ಯವನ್ನ ದಿವಾಳಿ ಸ್ಥಿತಿಗೆ ತಂದಿರುವಂತಹ ಈ ಕಾಂಗ್ರೆಸ್ ಪಕ್ಷವನ್ನ ಬೇರೆ ಸಹಿತ ಕಿತ್ತೊಗೆಯಬೇಕಾಗಿದೆ. ಅದಕ್ಕೆ ನಿಮ್ಮ ಆಶೀರ್ವಾದ ಬೆಂಬಲ ಇರಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ, ಈ ಉರಿ ಬಿಸಿಲಿನಲ್ಲಿ ಕಳೆದ ಎರಡು ಗಂಟೆಗೂ ಹೆಚ್ಚು ಕಾಲ ತಾವು ಕುಂತು ಭಗವಂತ ಖೂಬಾಗೆ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಚುನಾವಣೆ ಮುಗಿಯುವವರೆಗೂ ಇರಬೇಕು. ಮನೆ ಮನೆಗೆ ಹೋಗಿ ಮತದಾರನ ಭೇಟಿ ಮಾಡಿ ಮತದಾನ ಕೇಂದ್ರಕ್ಕೆ ಕರ್ಕೊಂಬಂದು ಭಗವಂತ ಖೂಬಾ ಅವರನ್ನ ಗೆಲ್ಲಿಸೋದ್ರ ಮೂಲಕ ನಾವು ನಮ್ಮ ಕೆಲಸವನ್ನು ಮಾಡಬೇಕಾಗಿದೆ. ಪ್ರಧಾನಿಯವರ ಮಾತು ಒಂದೇ ಒಂದು, ಪ್ರತಿ ಬೂತ್ ಮಜಬೂತ್ ಆಗಬೇಕು ಅಂತ. ಪ್ರತಿ ಬೂತ್ ಅನ್ನ ಬಲಪಡಿಸಿದ್ರೆ, ಪ್ರತಿ ಬೂತಲ್ಲಿ ನಾವು ಹೆಚ್ಚು ಬೆಂಬಲವನ್ನು ಪಡೆದ್ರೆ ದೊಡ್ಡ ಅಂತರದಲ್ಲಿ ನಮ್ಮ ಭಗವಂತ ಖೂಬಾ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಅದಕ್ಕೆ ತಮ್ಮ ಸಂಪೂರ್ಣ ಆಶೀರ್ವಾದ ಬೆಂಬಲ ಇರಬೇಕು ಅಂತ ಹೇಳ್ತಾ ಇಷ್ಟು. ಗುರುಪಾದಪ್ಪ ನಾಗರಬಲ್ಲಿಯವರು ನನ್ನ ಜೊತೆ ಯಾವ ರೀತಿ ಸಂಬಂಧ ಇಟ್ಕೊಂಡಿದ್ರು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಬಹಳ ದೊಡ್ಡ ವ್ಯಕ್ತಿ, ಹೋರಾಟ ಮಾಡಿಕೊಂಡು ಇಲ್ಲಿ ಕೆಲಸವನ್ನು ಮಾಡಿದಂತ ವ್ಯಕ್ತಿ. ಅಂತ ವ್ಯಕ್ತಿ ಅವರ ಮಗ ಇವತ್ತಿಲ್ಲಿ ನಿಮ್ಮನ್ನು ಕುರಿತು ಮಾತನಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಭಗವಂತ ಖೂಬಾ ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ. ಭಾರತ್ ಮಾತಾ ಕಿ.
ಇವತ್ತು ನಾವು ನೀವು ಅವ್ರಿಗೋಸ್ಕರ ಸೇರಿದ್ದೀವಿ. ಹೋದ್ ಸರಿ ಮೂವತ್ ಸಾವಿರ ಲೀಡ್ ಕೊಟ್ಟಿದೀವಿ, ಈ ಸರಿ ಏಕ್ ಲಾಕ್ ಲೀಡ್ ಕೊಡ್ತೀವಿ ಅಂತ ಕರ್ಸಿದೀವಿ. ಅದು ಯಾರಿದ್ದಾರೆ, ಅವ್ರ ಹೆಸರು ಹೇಳ್ತೀರಾ? ಎಲ್ಲರ ಕೈ ಎತ್ತಿ ಹೇಳಿದ್ರೆ ಕೇಳಿಸ್ತದ. ಭಗವಾನ್ ಖೂಬಾಜಿ.